ಸ್ನೇಹಿತರೆ ನಮಸ್ಕಾರ. ಇದು ನೀವು ನೋಡ್ತಾ ಇರುವಂಥದ್ದು ವೆಂಕಟೇಶ್ವರನ ವಿಗ್ರಹ. ಈ ಒಂದು ವಿಗ್ರಹನ ತುಂಬ ಹಳೇದಾಗ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದರೆ ಇದನ್ನು ಯಾರೋ ಬೀದಿಯಲ್ಲಿ ಬಂದು ಇಟ್ಟಿದ್ರಂತೆ, ತುಂಬ ಹಳೇದಾಗ್ಬಿಟ್ಟಿದೆ. ಏನಂದರೆ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಹಾಳಾಗ್ಬಿಟ್ಟಿದೆ. ಹಂಗಾಗಿ ಇದನ್ನು ಒಬ್ಬರು ತಂದುಕೊಟ್ರು ನಮಗೆ, ಇದನ್ನೇನಾದರೂ ಮಾಡೋಕ್ಕಾಗತ್ತಾ ನೋಡಿ ಅಂತ. ನೋಡಿದ ತಕ್ಷಣ ನನಗೂ ಅನ್ನಿಸ್ತು ತುಂಬ ಹಳೇದಾಗ್ಬಿಟ್ಟಿದೆ, ಯಾಕೆ ಈ ರೀತಿಯಾಗಿ ಬೀದಿಯಲ್ಲಿ ತಂದಿಟ್ರು ಇದನ್ನು ಅಂತ ಗೊತ್ತಾಗಲಿಲ್ಲ. ಒಂದು ದೇವರ ಹೆಸರಲ್ಲಿ ಬರೀ ಒಂದು ವಸ್ತು ಥರ ನೋಡದೆ ಅದರಲ್ಲಿ ಭಕ್ತಿ, ಪ್ರೀತಿ, ಪ್ರಾರ್ಥನೆಗಳೆಲ್ಲ ನೋಡಿರ್ತೀರಿ, ಮಾಡಿರ್ತಾರೆ, ಎಷ್ಟೆಲ್ಲ ಪೂಜೆ ಮಾಡಿರ್ತಾರೆ. ಆದರೂ ಇದನ್ನು ಬೀದಿಯಲ್ಲಿ ತಂದಿಡೋವಂಥದ್ದು ಏನಾಗಿತ್ತು ಅವ್ರಿಗೆ ಗೊತ್ತಿಲ್ಲ. ಆದರೆ ತಂದುಕೊಟ್ಟವ್ರಂತೂ ಇದನ್ನು ಯಾರೋ ತಂದು ಅಲ್ಲಿ ಇಟ್ಟೋಗಿದ್ರಪ್ಪ ಬೀದಿಯಲ್ಲಿ, ಹಂಗಾಗಿ ಇದನ್ನು ನೋಡಿ ನನ್ನ ಕೈಯಲ್ಲಿ ತಡೆಯೋಕ್ಕಾಗಲಿಲ್ಲ, ಏನಾದರೂ ಮಾಡ್ಬೋದಾ ಅಂತ ತಂದಿದ್ದೀನಿ ಅಂತ ಹೇಳಿದಾಗ ನನಗೂ ತುಂಬ ಬೇಜಾರಾಯಿತು. ಆಯಿತು ಮಾಡೋಣ ಅಂತ ತಗೊಂಡೆ. ಒಂದೊಂದಾಗಿ ನೀಟಾಗೆಲ್ಲ ಉಜ್ಜಿ ಅದಕ್ಕೆ ಆದ ಒಂದು ಪೇಂಟಿಂಗ್ನ ಶುರು ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ಮಾಡ್ತಾ ಮಾಡ್ತಾ ನನಗನ್ಸಿದ್ದು, ಎಷ್ಟೆಲ್ಲ ಪೂಜೆ ಮಾಡಿರ್ತಾರೆ ಮನೆಯಲ್ಲಿ ಇಟ್ಕೊಂಡು, ಸಪ್ರೇಟ್ ಇದಕ್ಕೆ ದೇವ್ರ ಮನೆ ಅಂತ ಕಟ್ಟಿಸಿ ಪೂಜೆ ಮಾಡಿರೋಂಥವ್ರು ಕೆಲವೊಂದು ಸ್ವಲ್ಪ ಡ್ಯಾಮೇಜ್ ಆಗಿ ಅಥವಾ ಶೇಡ್ ಆಗಿ ಸ್ವಲ್ಪ ಕಲರ್ ಹಂಗೆ ಹಿಂಗೆ ಆಗಿದ ತಕ್ಷಣ, ಇಲ್ಲ ಯಾರೋ ಹೇಳಿದ ತಕ್ಷಣ ತಂದು ಬೀದಿಯಲ್ಲಿ ಹೆಂಗೆ ಇಟ್ಬಿಡ್ತಾರೋ ಗೊತ್ತಿಲ್ಲ. ಸ್ನೇಹಿತರೆ ನೆನಪಿರಲಿ, ದೇವ್ರನ್ನ ಬರೀ ಮೂರ್ತಿ ರೂಪ ಆದಮೇಲೆ, ಒಂದು ಪೂಜೆ ಪುರಸ್ಕಾರಗಳೆಲ್ಲ ಆದಮೇಲೆ ಅದು ಸಾಮಾನ್ಯ ವಸ್ತು ಅಲ್ಲ, ಅದಕ್ಕೆ ಆದ ಒಂದು ಗೌರವ ಇರತ್ತೆ. ಅದನ್ನು ಎಲ್ಲಾದರೂ ನದಿಯಲ್ಲಿ ವಿಸರ್ಜನೆ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ಮರದ ಬುಡದ ಕೆಳಗಡೆ ಹೂಳ್ಬೇಕು. ಅದನ್ನು ಬಿಟ್ಟು ಬೀದಿಯಲ್ಲಿ ತಂದು ಇಟ್ಬಿಡೋದಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಲ್ಲಿ ನೀವು ನೋಡಿರ್ತೀರಾ ಅಥವಾ ಗಮನಿಸಿರ್ತೀರಾ, ಕಸದಲ್ಲೆಲ್ಲ ಹಾಕ್ಬಿಟ್ಟಿರ್ತಾರೆ. ಈ ಮನೆಗಳಲ್ಲಿ ಫೋಟೋಗಳನ್ನಿಟ್ಟು ಪೂಜೆ ಮಾಡ್ತಾ ಇರ್ತಾರೆ, ಗ್ಲಾಸ್ ಹೊಡೆದೋಗೋದು ಅಥವಾ ಇನ್ನೇನೋ ಆಗಿ ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ ಅದನ್ನು ತಂದು ಕಸದಲ್ಲಿ ಎಸೆದಿರ್ತಾರೆ. ಈ ರೀತಿ ಮಾಡಬಾರ್ದು. ನಾವಾಗ ನಾವೇ ಒಂದು ದೇವರು ಅಂತ ಅವ್ರನ್ನ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಾದ್ಮೇಲೆ ತಂದು ಅದನ್ನು ಹೆಂಗೆ ಕಸದಲ್ಲಿ ಹಾಕೋದಕ್ಕೆ ಮನ್ಸು ಬರುತ್ತೆ? ಮಾಡಬಾರ್ದಲ್ವ ಆ ಥರ ಕೆಲಸ. ದೇವ್ರಿಗೆ ನಾವು ಕೊಡುವಂಥದ್ದು ಗೌರವ ಅದೇನಾ? ಇಷ್ಟ ಇಲ್ವಾ ಅಥವಾ ನಿಮ್ಮ ಕೈಲಿ ಯಾರೋ ಹೇಳಿದ್ರು ಅದನ್ನು ತೆಗಿಬೇಕು ಅನ್ನಿಸ್ತಾ ತಗೊಂಡೋಗಿ ಎಲ್ಲಾದರೂ ನದಿಯಲ್ಲಿ ಬಿಡ್ರಿ ಅಥವಾ ಯಾವ್ದಾದ್ರು ಗಿಡದ ಕೆಳಗಡೆ ಹೂಳ್ರಿ. ಅದನ್ನು ಬಿಟ್ಟು ಬೀದಿಯಲ್ಲಿ ಇಡೋವಂಥ ಕೆಲಸ ಮಾಡಬಾರ್ದು. ನನಗಂತೂ ಈ ಮೂರ್ತಿನ ಪೇಂಟಿಂಗ್ ಮಾಡ್ತಾ ಮಾಡ್ತಾ ನಾನೇ ಒಂದು ಸ್ವಲ್ಪ ಮೈ ಮರ್ತಿದ್ದೆ. ಯಾಕಂದರೆ ಅಷ್ಟೊಂದು ಇಷ್ಟಪಟ್ಟು ಕೆಲಸ ಮಾಡಿದೆ. ಇದರಲ್ಲಿ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಾಗಿ ಕೆಲಸ ಮಾಡಿದೆ. ಆ ಒಂದು ಭಕ್ತಿನೂ ಇತ್ತು ಇದರಲ್ಲಿ, ತುಂಬ ಅಡಗಿತ್ತು. ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ಈಗ ಬಂದು ಅವ್ರು ಯಾರೋ ಬೀದಿಯಲ್ಲಿ ಇಟ್ಟೋದವ್ರು ನೋಡಿದ್ರೆ ಇಂಥ ಒಂದು ದೇವ್ರನ್ನ ನಾನು ತಂದು ಬೀದಿಯಲ್ಲಿ ಇಟ್ಟನ ಅಂತ ಅವರೇ ಫೀಲ್ ಆಗಬೇಕು. ಆ ಮಟ್ಟಕ್ಕೆ ಒಂದು ರೂಪ ಚೆನ್ನಾಗಿದೆ, ಅಷ್ಟೊಂದು ನೀಟಾಗಿ ಪೇಂಟಿಂಗು ಆಗಿದೆ.
ನೀವು ವಿಡಿಯೋ ನೋಡ್ತಾ ಇರ್ಬೋದು, ಕಡೆವರೆಗೂ ನೋಡ್ರಿ, ನಿಮ್ಮ ಅನಿಸಿಕೆನೂ ತಿಳಿಸಿ ಹೆಂಗಿದೆ ಅಂತ. ಒಂದಂತೂ ಸತ್ಯ, ನಾವು ಒಂದು ಮೂರ್ತಿನ ಅಥವಾ ಫೋಟೋಗಳನ್ನ ತಂದು ಮನೇಲಿಟ್ಟು ಪೂಜೆ ಮಾಡಿದ ತಕ್ಷಣ ಅದರದ್ದೇ ಆದ ಒಂದು ಗೌರವ ಇರುತ್ತೆ. ದಯವಿಟ್ಟು ಯಾರು ಅಲ್ಲಿ ಇಲ್ಲಿ ಎಸೆಯುವಂಥ ಕೆಲಸಗಳನ್ನ ಮಾಡಬೇಡಿ. ನಾವು ನಮ್ಮ ಒಂದು ದೇವರುಗಳು ನಾವು ಕೊಡುವಂಥ ಗೌರವ ಹೇಗಿರಬೇಕು ಅಂದರೆ ಬೇರೆಯವ್ರು ನೋಡಿ ತಿಳ್ಕೊಬೇಕು, ಆ ರೀತಿಯಾಗಿರಬೇಕು. ಅದು ಬಿಟ್ಟು ಕಸದಲ್ಲಿ ಹಾಕುವಂಥ ಕೆಲಸಗಳಾಗಬಾರ್ದು. ನೋಡಿ, ಮಾತಲ್ಲೇ ಎಲ್ಲ ಪೇಂಟಿಂಗ್ ಪೂರ್ತಿ ಫಿನಿಶ್ ಆಗಿದೆ. ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.